ಇನ್ನೂ ಅಧಿಕಾರ 3 ವರ್ಷ ಬಾಕಿ ಇದೆ, ಕಾದು ನೋಡಿ, ಬೇಳೂರು ಏನು ಎನ್ನುವುದನ್ನು ತೋರಿಸುತ್ತೇನೆ ಎಂದು ವಿರೋಧ ಪಕ್ಷದವರಿಗೆ ಯಾಕೆ ಹೇಳಿದರು? ಖಾತೆ ಇರಲಿ ಇಲ್ಲದಿರಲಿ, ಅನಾಹುತವಾದ ಮನೆಗಳಿಗೆ ಅನುದಾನ ಕೊಡಲು ಸರ್ಕಾರ ಆದೇಶ ಮಾಡಿದೆ ಎಂದು ಗೋಪಾಲಕೃಷ್ಣ ಬೇಳೂರು ಇತ್ತೀಚೆಗೆ ಗಾಳಿ ಮಳೆಯಿಂದ ಅನಾಹುತವಾದಂಥ ಪ್ರದೇಶಗಳಿಗೆ ಭೇಟಿ ನೀಡಿ ಮನೆಗಳು ಮುರಿದು ಬಿದ್ದು ಹಂಚುಗಳು ಇಲ್ಲದಿರುವಂಥ ಮನೆಗಳಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಮಾತನಾಡಿದರು. ಇತ್ತೀಚೆಗೆ ಸುರಿದ ವರುಣನ ಆರ್ಭಟಕ್ಕೆ ಮುಂಬಾಳಿನ ಶಿವಮ್ಮ ಗೋವಿಂದಪ್ಪನವರ ಮನೆ, ಲಕ್ಷ್ಮಮ್ಮ ಜಟ್ಟಪ್ಪ ದಾಸಕೊಪ್ಪದ ವೃದ್ಧೆಯ ಮನೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಮಾತನಾಡಿದ ಗೋಪಾಲಕೃಷ್ಣ ಬೇಳೂರು, ತೊಂದರೆಗೊಳಗಾದ ಯಾರೂ ಸಹ ಹೆದರಬೇಡಿ, ನಾನಿದ್ದೇನೆ ಎಂದು ಧೈರ್ಯ ತುಂಬಿದರು. ಅನಾಹುತ ನಡೆದ ಸ್ಥಳಕ್ಕೆ ಭೇಟಿ ನೀಡಿದಾಗ ಅಲ್ಲಿಯ ಪರಿಸ್ಥಿತಿಯನ್ನು ನೋಡಿ ಮಮ್ಮಲ ಮರುಗಿದ ಗೋಪಾಲಕೃಷ್ಣ ಬೇಳೂರು, ದಾಸಕೊಪ್ಪದ ಲಕ್ಷ್ಮಮ್ಮ ಎನ್ನುವ ವೃದ್ಧೆಯ ತನ್ನ ಅಳಲನ್ನು ಹೇಳಿಕೊಂಡಾಗ ಅವರ ಮನಸ್ಸು ಕರಗಿ ಸ್ಥಳದಲ್ಲೇ ಇದ್ದ ಎಲ್ಲ ಪಕ್ಷದ ಮುಖಂಡರಿಗೆ ತಕ್ಷಣವೇ ಲಕ್ಷ್ಮಮ್ಮನವರಿಗೆ ಆರ್ಥಿಕ ಸಹಾಯದೊಂದಿಗೆ ಮನೆಯನ್ನು ಕಟ್ಟಿಕೊಡುವುದರ ಮೂಲಕ ಸಂಪೂರ್ಣವಾದ ಸಹಕಾರವನ್ನು ನೀಡುವಂತೆ ತಿಳಿಸಿದರು. ದಾಸಕೊಪ್ಪದ ಲಕ್ಷ್ಮಮ್ಮ ಜಟ್ಟಪ್ಪ ಮಾತನಾಡಿದ್ದು ಹೀಗೆ.
ಆಧಾರ್ ಕಾರ್ಡ್ ಎಲ್ಲ ಅಮ್ಮ ಎಲ್ಲ ಹರಿದು ಬಿಸಾಕಿತ್ತು. ಆಧಾರ್ ಕಾರ್ಡು, ರೇಷನ್ ಕಾರ್ಡು.
ಹೇಗಾಯಿತು? ಯಾವತ್ತಾಗಿದ್ದದು? ಯಾವಾಗ ಬಿದ್ದಿದ್ದು?
3 ದಿವಸ ಆಯ್ತು.
ಹಾಂ.
ಶುಕ್ರವಾರ ಬಿದ್ದಿತ್ತು, ಶುಕ್ರವಾರ.
ಹೊಡೆತ ಬಿತ್ತ ಅಲ್ಲಿ?
ಹೊಡ್ತಾ ಬಿದ್ದಿತ್ತು, ಹೊಡ್ತಾ ಬಿದ್ದಿತ್ತು.
ವರ್ಷ ಬಿದ್ದಿತ್ತು ಅಲ್ಲಿಗೆ ದೆಬ್ಬೆ ಹೊಡ್ತಾ ಜೈಲಿನ ಹೋಗ್ಬಿಟ್ಟಿತ್ತು ಸರ್. ಇಲ್ಲಿ ಹೊಡ್ತಾ ಹತ್ತಿ ಹೋಗಿ. ದೆಬ್ಬೆ ಹೊಡ್ತಾ ಬಿದ್ದು ಹೊಡ್ಕೊಂಡು ಬಿದ್ದು ಹೊರಗಡೆ ಕಾಲು ಇಲ್ಲ, ಹೊರಗಡೆ ಮಗನೂ ಇಲ್ಲ. ಸಾಯಿಲ್ಲ ಅಂತಲೇ ಬಿಡ್ಕಿದ್ದೆ ಸರ್. ನಾನು ಸಾಯಲಿಲ್ಲ. ನನ್ನಿಂದ ಏನು ಆಸೆ ಆಯ್ತು ಮಕ್ಕಳು ಮಾಡಲಿಲ್ಲ ಕಣ್ರಿ ಸರ್. ನನ್ನ ಪರಿಸ್ಥಿತಿ ಕಂಡು ಅವ್ರ ಮನೆಗೆ ಹೋಗಿ.
ಬೇಜಾರಾಗಿದೆ ಸರ್. ನಮ್ಮ ದೊಡ್ಡ ಮನೆ ಬೇರೆ ಅಲ್ಲ, ಅವ್ನು ನಮ್ಮ ತಮ್ಮ, ಅವನು ಅರುಣ. ಹೇಳಕ್ ಹೋದ್ರೆ ಭಾಳ.
ಕರ್ಕೊ ಹೋಗ್ತೀನಿ, ಬರೋದಿಲ್ಲ ಸುಮ್ಮನೆ.
ಅದೇ ಮತ್ತೆ ನಾವು ಇವ್ರೇನು ಸುಳ್ಳು ಹೇಳೋರಲ್ಲ, ಮೋಸ ಮಾಡೋರಲ್ಲ. ಮನೆ ಬಿದ್ದು ಸುಮಾರು 20 ದಿವಸ ಹತ್ತತ್ರ ಆಯಿತು. ಇವತ್ತಷ್ಟೇ ಎಲ್ಲ ನೋಡೋಕೆ ಬಂದ್ಯಾರೆ. ಏನು ಅಂತಲೂ ಕೇಳಲ್ಲ. ನಾವೆಲ್ಲ ಇದು ಮಾಡಿ ಫೋಟೋ ಗೀಟೋ ಹಾಕಿ ಇದು ಮಾಡಿದ್ವಿ.
ಏನು ಈಗ ಮನೆ ಪೂರ ಹಂಚಲ್ಲ?
ಹಂಚು ಗಿಂಚು ಎಲ್ಲದೂ ಹೋಗಿದೆ ಸರ್. ಏನೇ ಇಲ್ಲ.
ಅದೇ ಮನೆಯಲ್ಲೇ ಇದ್ದೀರಿ?
ಮನೆಯಲ್ಲಿ ಒಳಗಡೆ ಎಲ್ಲ ಗೋಡೆ ಎಲ್ಲ ನೀರು. ಮನೆ ಬಿದ್ದ ಮೇಲೆ ಸುಮಾರು ಒಂದು ದಿವಸ ಫುಲ್ಲು ಮಳೆ ಬಂದಿತ್ತು.
ಹೌದು.
ಗೋಡೆ ಎಲ್ಲ ತುಂಬ ಹಸಿಯಾಗಿದೆ.
ಹೌದು.
ಈಗ ನಾವು ರಾತ್ರಿ ಹೊತ್ತಾದ್ರೆ ಜೀವ ಎಡಗೈ ಹಿಡ್ಕೊಂಡು ಮಲ್ಕಿತೀವಿ ಈಗ ಅಷ್ಟೇ.
ಎಷ್ಟು ಜನ ಇದ್ದೀರಿ?
ನಾವು ಗಂಡ ಹೆಂಡತಿ ಒಬ್ಬ ಮಗ.
ಹ್ಞೂ.
ಸೊಸೆ ಐತಿ, ಶಿವಮೊಗ್ಗದಲ್ಲಿ ಐತಿ. ಇಲ್ಲಿ ಬರ್ರಿ. ಇಲ್ಲಿ ಕತ್ಲೆ ಹುಷಾರು. ಫುಲ್ಲು ಗೋಡೆಲ್ಲ ಹಸಿಯಾಗಿದ್ರೆ ಇಲ್ಲೇ ಇಷ್ಟು.
ಹ್ಞೂ. ಹಿಂದ್ಗಡೆ ಬಾಗ್ಲು ತೆಗೀರಿ, ಅದು ಬಾಗ್ಲು ತೆಗೀರಿ.
ನೀವು ಬರ್ರಿ, ಇವ್ರು ಇಲ್ಲಿ ಬರ್ತಾರೆ. ಗಂಡ ಹೆಂಡ್ತಿ. ಈ ಕಡೆ ಬರ. ಹಾ, ಹಿಂಗೆ ಇಟ್ಕೊ. ತಗೋ, ಇದು ಇಟ್ಕೋ, ಇದು ಇಟ್ಕೊಳ. ನನ್ನೊಂದು 10,000 ರೂಪಾಯಿ ಇದೆ, ಏನಾರು ತಗೋ ಅದಕ್ಕೆ. ಹಾ ಹಾ.
ಸರ್, ಒಂದು ನಿಮಿಷ.
ಹ್ಞೂ, ಸರಿ ಸರಿ ಸರಿ. ಹಾ. ಅವ್ವ.
ಎಲ್ಲ ಒಂದು ಬಿಸಿಲು ಬಿಟ್ಟೈತಿ ಈಗ. ಅವತ್ತೇ ಆಗಿದ್ರು ಭಾರಿ ಇದಾಗಿ ಹೋಗಿತ್ತು. ಈಗ ಸ್ವಲ್ಪ
ಎಲ್ಲ.
ಮನೆಯುಂಟು, ಮನೆಯ ಮೇಲುಗಡೆ ಹಂಚಿಲ್ಲ. ವರುಣನ ಆರ್ಭಟಕ್ಕೆ ನಲುಗಿದ ಮಲೆನಾಡಿನ ಜನತೆ. ಹೌದು, ಮಳೆಯ ಆರ್ಭಟಕ್ಕೆ ಮಲೆನಾಡಿನ ಜನರ ಜೀವನ ಅಸ್ತವ್ಯಸ್ತವಾಗಿದೆ. ತಾನು ಸುಖವಾಗಿ ಇರಬೇಕೆಂದು ಕಟ್ಟಿದ ಮನೆಯಲ್ಲಿ ನೆಮ್ಮದಿಯಿಲ್ಲ. ಮುಂಬಾಳಿನ ಶಿವಮ್ಮ ಕೋಂ ಗೋವಿಂದಪ್ಪ ಎನ್ನುವವರ ಮನೆ ಇದಕ್ಕೆ ಹೊರತಾಗಿಲ್ಲ. ನಾವು ನೋಡುತ್ತಿರುವುದು ಶಿವಮ್ಮ ಕೋಂ ಗೋವಿಂದಪ್ಪರ ಮನೆಯ ಮೇಲ್ಛಾವಣಿ. ಒಂದೇ ಒಂದು ಹಂಚಿಲ್ಲದಂತೆ ಸಂಪೂರ್ಣವಾಗಿ ನಾಶವಾಗಿರುವುದನ್ನು ನಾವು ನೋಡುತ್ತಿದ್ದೇವೆ. ಇತ್ತೀಚೆಗೆ ಸುರಿಯುತ್ತಿರುವ ಭಾರೀ ಮಳೆಗೆ ಗೋಡೆಗಳು ಎಲ್ಲವೂ ಬಿದ್ದಿದೆ.
ಮೇಲ್ಛಾವಣಿಯಲ್ಲಿದ್ದ ಹಂಚುಗಳು ಸಹ ಉರುಳಿ ಬಿದ್ದು ಮೇಲ್ಛಾವಣಿಗೆ ಟಾರ್ಪಲನ್ನು ಹಾಕಿ ಜೀವನ ಸಾಗಿಸುತ್ತಿದ್ದಾರೆ. ಯಾವಾಗ ಬೇಕಾದರೂ ಏನಾಗಲೂಬಹುದು. ಜೀವವನ್ನು ಕೈಯಲ್ಲಿಡಿದುಕೊಂಡು ರಾತ್ರಿಯನ್ನು ಕಳೆಯುತ್ತಿದ್ದೇವೆ ಎಂದು ತಮ್ಮ ಅಳಲನ್ನು ಸಹೃದಯ ಶಾಸಕ ಗೋಪಾಲಕೃಷ್ಣ ಬೇಳೂರು ಮುಂದೆ ಹೇಳಿಕೊಂಡರು.
ಈಗ ಮನೆ ಮೂಲೆಗಳೆಲ್ಲ ಕಟ್ಟಾಗಿ ಗೋಡೆ ಮೇಲೆ ಬಿದ್ದು ಹಂಚು ಅಷ್ಟು ಫುಲ್ಲು ಗೋಡೆ ಎಲ್ಲ ಜಖಂ ಮಾಡಿದೆ.
ಅದೇ ಮನೇಲಿ ಇದ್ದೀರಲ್ಲ?
ಹಾಂ, ಅದೇ ಮನೇಲೇ ಇದ್ದೀವಿ.
ಹಾಂ, ಮೇಲ್ಗಡೆ ಟಾರ್ಪಲ್ ಒಂದು ಹಾಕ್ಕೊಂಡಿದ್ದೀರಿ.
ಹ್ಞೂ, ಟಾರ್ಪಲ್ ಹಾಕ್ಕೊಂಡಿದ್ದೀವಿ ಅಷ್ಟೇ. ಹಂಚೆಲ್ಲ ಕಿತ್ತು ಗಾಳಿ ಬಂದು ಈಗ ಸದ್ಯ ವ್ಯವಸ್ಥೆ ಮಾಡ್ಕೋಬೇಕು.
ಮತ್ತು ಗಾಳಿ ಮಳೆ? ಹೌದು. ಏನು ಅನಾಹುತ ನಡೆದ ಸ್ಥಳಗಳಿಗೆ ನೇರವಾಗಿ ಭೇಟಿ ಮಾಡಿ ಸ್ಥಳದಲ್ಲಿ ವೈಯಕ್ತಿಕವಾಗಿ ಧನ ಸಹಾಯ ನೀಡುವುದರ ಜೊತೆಗೆ ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳಿಗೆ ನೇರವಾಗಿ ಸಂಪರ್ಕವನ್ನು ಮಾಡಿ ತತ್ಕ್ಷಣವೇ ಕಾರ್ಯಪ್ರವೃತ್ತರಾಗಿ ನ್ಯಾಯ ದೊರಕಿಸಿಕೊಡುವಂತೆ ಹಾಗೂ ಪರಿಹಾರ ನೀಡುವಂತೆ ತಿಳಿಸಿದರು.
ಹಂಗೆ ಇಟ್ಕೊಳ.
ಸ್ಕಿಡ್ ಆಗುತ್ತೆ ಸರ್.
ಯಾರೋ ಕುಬೇರ್ ಕರೀರ ಅಲ್ಲಿರ ಮರೆಯ, ನಿನ್ಗೆ ಆಪರೇಷನ್ ಆಗಿ ಸುಮ್ಮನಿರೋ ಮರೆಯ, ಮತ್ತೆಲ್ಲರೂ ಬಿದ್ದೀಯ ಮರೆಯ. ಅವ್ವ, ಇದಕ್ಕೆ ರಿಪೇರಿಗೆ ಇದೇನಿದೆ ಕೋಡ್ ಅಷ್ಟು ಹೋಗಿದೆ, ಅದಕ್ಕೇನೋ ಬರಕ್ಕೆ ಮಾಡ್ತೇನೆ ಅದು. ಹಾಂ, ಈಗ ಸದ್ಯಕ್ಕೆ ಏನಾರು ಮಾಡಿ ಮಾಡಿಸ್ಕೋಬೇಕು ನೀನು. ಮಗ ಹೆಂಗಿದೆ? ಯಾರು ಹುಷಾರಿಲ್ಲ ಅಂತಲ್ಲ?
ಮಗ ಒಂದು ತಿಂಗಳಾಯ್ತು ಮಂಗಳೂರಾಗ ಇದ್ದಾನೆ.
ಆಕ್ಸಿಡೆಂಟ್ ಇನ್ಸೂರೆನ್ಸ್ ಆಗಿದೆಯಾ?
ಅದು
ಅದಾಗಿಲ್ಲ ಸರ್.
ಅದಾಗಿಲ್ಲ ಅದು.
ಚಪ್ಪಲಿ ಜಾರ್ತು ಅಂತ ಕಾಲು ಕೊಟ್ಬಿಟ್ಟನ, ಅದು ಹಂಗೆ ಗರ್ಗಟ್ಟು ಹೊಡೆದಂಗೆ ಆಗ್ಬಿಟ್ಟು.
ಯಬ್ಬಾ, ಭಾಳ ಇದೆ.
ಅದು ಕೆಳಗೆ ಪಾದದ ಕೆಳಗೆ ಏನೂ ಇಲ್ಲ. ಭಾಳ ಜಾಸ್ತಿ.
ಅದಕ್ಕೋಸ್ಕರ ಇರಲಿ, 10,000 ರೂಪಾಯಿ ಕೊಟ್ಟಿದ್ದೀನಿ, ಏನಾರು ಮಾಡಿಸ್ಕೊ. ಸರ್ಕಾರದ ಬರೋದು ಬೇರೆ ಬರ್ತಿದ್ದು, ನಂದು ವೈಯಕ್ತಿಕ. ಹಾಂ, ಆಯ್ತಾ? ಅವ್ವ ಹುಷಾರಿ, ಧೈರ್ಯ ತಗೋ.
ಏನೋ ನಿಮ್ಮಂಥವ್ರ ಆಶೀರ್ವಾದದಿಂದ ನನ್ನ ಮಗ ಚೆನ್ನಾಗಾಗಿ ಬರ್ಲಿ.
ಮಾಡೋಣ ಮಾಡೋಣ.
ಮನೆಗೆ ನನ್ನ ಮಗ ಮನೆ ಬೇಕು, ನನ್ನ ಮಗನೂ ಬೇಕು.
ಅಲ್ಲಮ್ಮ, ಅಲ್ಲ ಮನೆ ಆಯಿತು, ಮಗನಿಗೆ ಇನ್ಸೂರೆನ್ಸ್ ಕ್ಲೈಮ್ ಮಾಡ್ಬೋದಿತ್ತು. ನೀವು ಯಾರು ಹೇಳಿದರೆ ಸೆಲ್ಫ್ ಸರ್ವಿಸ್ ಮಾಡೋ, ಸೆಲ್ಫ್ ಆಕ್ಸಿಡೆಂಟ್ ಮಾಡಿಸ್ಬೋದಿತ್ತು. ನೀವು ಯಾಕೆ ಸುಮ್ಮನೆ ಕೂತ್ರಿ? ಅದು ಮಾಡ್ಕೊಡ್ತೀನಿ. ಹಾಂ, ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ. ಹಾಂ, ಸರಿ ಸರಿ, ಹುಷಾರಿ. ಹಾಂ, ಇತ್ತೀಚೆಗೆ ಒಂದು 2-3 ದಿನ, 3-4 ದಿವಸ ಈಚೆಗೆ ಸ್ವಲ್ಪ ಗಾಳಿ ಮತ್ತು ಮಳೆ ಯಥೇಚ್ಛವಾಗಿ ಆಗಿದ್ದರಿಂದ ಭಾಳಷ್ಟು ಕಡೆ ಡ್ಯಾಮೇಜ್ ಆಗಿದೆ. ಅಂದರೆ ಈಗ ಮಳೆ ನಿಂತ ಮೇಲೂ ಸಹ ಮರಗಳು ಹಾಗೆ ಉರುಳು ಉರುಳು ಬೀಳ್ತಾ ಇದ್ದಾವು, ಲೈಟ್ ಕಂಬಗಳು ಬಿದ್ದೋಗಿದ್ದವು, ಮತ್ತು ಮರಗಳು ಹಾಗೆ ಹಾಗೆ ರೋಡಲ್ಲಿ ಬಿದ್ದೋಗಿದೆ. ಲೈಟಿನ ಕರೆಂಟಿನ ಸಮಸ್ಯೆ ಆಗಿದೆ ಇವತ್ತು.
ಇದೆಲ್ಲ ಇತ್ತೀಚಿನ ದಿನದಲ್ಲಿ ಒಂದು 4-5 ದಿವಸದಲ್ಲಿ ಆಗಿದೆ. ಗಾಳಿ, ಭಯಂಕರ ಗಾಳಿ ಆಗಿರೋದ್ರಿಂದ ಸಮಸ್ಯೆ ಆಗಿದೆ. ಪಾಪ ಸಣ್ಣ ಸಣ್ಣ ಮನೆಗಳಿಗೆ ಭಯಭೀತರಾಗಿ ಪಾಪ ಮನೆಯೊಳಗೆ ಕೂತ್ಕೊಂಡಿದ್ದಾರೆ. ಹಾಗಾಗಿ ನಾನು ಬೇರೆ ಬೇರೆ ಕಡೆ ಎಲ್ಲ ಮೊನ್ನೆ ಎಲ್ಲ ಹೋಗಿ ಭೇಟಿ ಮಾಡಿ ಅವರಿಗೆಲ್ಲ ಸಮಾಧಾನ ಹೇಳಿ ಬಂದಿದ್ದೀನಿ. ಈಗ ಈ ಕಡೆ ಒಂದಿಷ್ಟು ಬಾಕಿ ಇತ್ತು, ನಿನ್ನೆ ಬರಲಿಕ್ಕಾಗಿಲ್ಲ. ಇವತ್ತೆಲ್ಲ ಕಡೆ ಬಂದಿದ್ದೀನಿ, ನೋಡಿದ್ದೀನಿ. ಪಾಪ ನೋವಾಗುತ್ತೆ, ಯಾಕಂದರೆ ಈ ಮಳೆಗಾಲದಲ್ಲಿ ಮನೆ ಬಿದ್ದು ಹೋಗ್ಬಿಟ್ರೆ ಪಾಪ ಅವ್ರು ಎಲ್ಲಿ ಹೋಗ್ಬೇಕು, ಏನು ಮಾಡಬೇಕು ಅನ್ನೋದೇ ಒಂಥರ ಬೇಸರ ಸಂಗತಿ. ಇವೆಲ್ಲ ಗಮನದಲ್ಲಿಟ್ಕೊಂಡು ನಮಗೆ ಭಾಳ ನೋವಾಗುತ್ತೆ. ಇವೆಲ್ಲ ಆಗಬಾರ್ದಾಯ್ತು, ಈ ಥರ ಯಾಕಾಗಿದೆ ಅಂತ, ಬಡವ್ರ ಮನೆಗೆ ಆಗುತ್ತಲ್ಲ ಅನ್ನೋದೊಂದು ಬೇಸರ ಆಗುತ್ತೆ. ಹಾಗಾಗಿ ಸರ್ಕಾರದಲ್ಲಿ ಏನಿವತ್ತು ನಮಗೆ ಅನುದಾನನ ಇವತ್ತು ಹಕ್ಕು ಇದ್ದರೂ ಅಥವಾ ಖಾತೆ ಇರಲಿ ಇರದೇ ಇರಲಿ ಕೊಡಲಿಕ್ಕೆ ಇವತ್ತು ಸರ್ಕಾರ ಆದೇಶ ಮಾಡಿದೆ. ಆದ್ದರಿಂದ ಎರಡೂ ಕೊಡಲಿಕ್ಕೆ ಅವಕಾಶ ಇರೋದ್ರಿಂದ ಈಗಾಗಲೇ ನಾನು VA ಮತ್ತು ನಮ್ಮ PDOಗಳಿಗೆಲ್ಲ ಹೇಳ್ಬಿಟ್ಟಿದ್ದೀನಿ ಯಾವ್ಯಾವುದು ಮನೆ ಏನಾಗಿದೆ. ಅದು ಕೆಲವ್ರು ಏನು ಮಾಡ್ತಾರೆ, ಒಂಚೂರು ಗೋಡೆ ಹೋದರೆ ಸ್ವಲ್ಪ ಬಿದ್ದೋಗಿದೆ ಅಂತಾರೆ, ಆದರೆ ಇಡೀ ಮನೆಯೇ ಹೋಗಿರುತ್ತೆ, ಅದು ಅರ್ಧ ಮನೆಯೇ ಹೋಗಿರುತ್ತೆ. ಅದರಿಂದ ಎಲ್ಲವನ್ನೂ ಹಾಕಿ ಸರ್ಕಾರಕ್ಕೆ ಕಳಿಸ್ಕೊಡಿ ಅಂತ ಹೇಳಿದ್ದೀನಿ, ಎಲ್ಲ ಮಾಡಿದ್ದಾರೆ. ನಾವು ಆದಷ್ಟು ಬೇಗ ಅವರಿಗೆ ಪರಿಹಾರ ಕೊಡಿಸೋ ಕೆಲಸ ನಾವು ಮಾಡ್ತೀವಿ. ನಾನು ಸಹ ನನಗೆ ಪ್ರತಿಯೊಬ್ಬರಿಗೂ ಇದು ಮಾಡಿದ್ದೀನಿ. ಅದಕ್ಕಿಂತ ನಮ್ಮ ಅಜ್ಜಿ ಮನೆಗೆ ಹೋಗಿದ್ನಲ್ಲ, ಭಾಳ ನೋವಾಯಿತು. ಅದೊಂಥರ ದಾಸಕೊಪ್ಪದ್ದು ಪಾಪ ಈ ವಯಸ್ಸಲ್ಲಿ ಆ ಅಜ್ಜಿ ಅಳೋದು, ಅಜ್ಜಿ ನೋಡಿದೆ, ಆ ಮಗ ನೋಡಿದರೆ ಕುಡುಕಾಗ್ಬಿಟ್ಟಿದ್ದಾನೆ, ಭಾಳ ನೋವಾಯಿತು. ಅದು ನೋಡಿ ಹೇಳಿದ್ನಲ್ಲ, ಈಗ ಅಜ್ಜಿಗೆ ಮನೆಗೆ ಏನೇನು ಆಗಬೇಕು ಎಲ್ಲವನ್ನೂ ಮಾಡಿಕೊಡ್ಲಿಕ್ಕೆ ನಾನು ಎಲ್ಲ ವ್ಯವಸ್ಥೆ ಮಾಡಿದ್ದೀನಿ. ಖಂಡಿತ ನಮ್ಮ ಮುಖಂಡರು ನಾವೆಲ್ಲ ಸೇರಿ ಮಾಡಿಕೊಡ್ತೀವಿ. ಅಜ್ಜಿಗೂ ನೆಲೆ ಕಟ್ಸ್ಕೊಡ್ಬೇಕು ಅನ್ನೋದಿದೆ, ಅದನ್ನು ಮಾಡಿಕೊಡ್ತೀವಿ. ಅವಳಿಗೆ ಅದು ಒಂದೇ ಅಲ್ಲ, ಅಲ್ಲಿ ಊಟದ ಇದಕ್ಕೆ ಏನು ಅಕ್ಕಿಯಿಂದ ಬೇಳೆಯಿಂದ ಹಿಡಿದು ಬಟ್ಟೆಯಿಂದ ಹಿಡಿದು ಪಾತ್ರೆಯಿಂದ ಹಿಡಿದು ಪ್ರತಿಯೊಂದು ಕೊಡಬೇಕಂತ ಎಲ್ಲ ಆದೇಶ ಮಾಡಿದ್ದೀನಿ. ನಾಳೆಯಿಂದ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಕೊಡ್ಬೇಕಂತ ಹೇಳ್ತೀನಿ. ಈಗ ನಮ್ಮ ಸಾಹೇಬ್ರ ಮನೆ ಹೋಗಿ ಚಹಾ ಕುಡಿದ್ಮೇಲೆ ಯಾರ್ಯಾರು ಏನು ಕೊಡ್ಬೇಕು ಅನ್ನೋದನ್ನ ಈಗಾಗಲೇ ಕೊಡ್ತೀನಿ. ಆ ಥರ ಆಗಬೇಕಾಗಿದೆ. ಅದೇ ಸಮಸ್ಯೆಗಳು ಇದನ್ನು ಪರಿಹಾರ ಮಾಡಬೇಕಂತ. ಮತ್ತು ಇತ್ತೀಚೆಗೆ ಈ ಮಳೆ, ಈ ಭೀಕರ ಭಯಂಕರ ಮಳೆ ನಮಗೆ ಭಾಳಷ್ಟು ಕೊಚ್ಕೊಂಡು ಹೋಗಿದೆ. ಅದು ಕೆಲವು ದೆರೆಗಳು ಕೊಚ್ಕೊಂಡು ಹೋಗಿ ಭಾಳ ಹಾನಿಯಾಗಿದೆ. ಗದ್ದೆ ಕಡೆ ಗದ್ದೆ ಮಾಡೋಕ್ಕಾಗದೇ ಇರುವಂಥ ಪರಿಸ್ಥಿತಿ ಬಂದಿದೆ. ಚಾನಲ್ಗಳು ತುಂಬ ಕೊಚ್ಕೊಂಡು ಹೋಗಿದೆ. ರಸ್ತೆಗಳಂತೂ ಕಂಪ್ಲೀಟು ಹಾಳಾಗ್ಬಿಟ್ಟಿದೆ, ಭಾಳ ಕಿತ್ತೋಗ್ತಾ ಇದೆ. ಈಗ ಇದಾಗಿ ಮಳೆ ಬಿದ್ದು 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 ಮೇ 8ರಿಂದ ಶುರುವಾಗಿದೆ ಮಳೆ. ಈ ಸರಿ ಜೂನ್ 10ಕ್ಕೆ ಶುರುವಾಗೋದು ಮೇ 8ರಿಂದಲೇ ಶುರುವಾಗಿದೆ, ಒಂದು ತಿಂಗಳು ಮುಂಚೆನೇ ಶುರುವಾಗಿದ್ದರಿಂದ ತುಂಬ ರೋಡ್ಗಳು ಹಾಳಾಗಿದೆ. ಅದನ್ನು ಮಳೆ ಕಮ್ಮಿ ಆದಮೇಲೆ ಅದು ಗುಂಡಿ ಎಲ್ಲ ಮುಚ್ಚಬೇಕಂತ ಕೆಲಸವನ್ನು ಮುಂದೆ ಮಾಡ್ತೀವಿ. ಮುಂದೆ ನಿರಂತರವಾಗಿ ಏನು ಸಮಸ್ಯೆ ಬರ್ದಂಗೆ ನೋಡ್ಕೊಳ್ಳೋದಾಗಿದೆ. ವಿದ್ಯುತ್ ಸಮಸ್ಯೆಯೂ ಸಹ ಸುಮಾರು ಭಾಳ ಆಗಿದೆ, ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ.
ಮಲೆನಾಡಿನ ಮಳೆಯ ಅಬ್ಬರಕ್ಕೆ ಕಾಲುವೆ, ನದಿ, ಸೇತುವೆಗಳಿಗೆ ಕಾಲು ಸಂಕಗಳ ವ್ಯವಸ್ಥೆಗೆ ಸರ್ಕಾರ ಸಂಪೂರ್ಣ ಸಹಕರಿಸಿದೆ ಎಂದ ಗೋಪಾಲಕೃಷ್ಣ ಬೇಳೂರು.
ಈ ಸರಿಯ ಈ ಭಾಗದ ಭಾಳಷ್ಟು ನಮ್ಮ ತುಮರಿ ಭಾಗದ ಮುಳುಗಡೆ ಮತ್ತು ಕೋಗರ್ ಕಡೆ ಮುಳುಗಡೆ ಪ್ರದೇಶ ಆಗಿದ್ದರಿಂದ ಆ ಭಾಗದ ಜನರಿಗೋಸ್ಕರ ನಾವೊಂದು ಹಿಂದಿಂದಲೂ ನನಗೆ ಭಾಳ ಜನ ಹೇಳ್ತಿದ್ರು, ನಮಗೊಂದು ಕಾಲ್ ಸಂಕ ಬೇಕು, ನಮಗೊಂದು ಸೇತುವೆ ಬೇಕು, ನಮಗೆ ಭಾಳ ಕಷ್ಟ ಇದೆ ಇಲ್ಲ ಅಂತ ಹೇಳಿದಾಗ, ಈ ಸರಿ ಮಾನ್ಯ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳ ಹತ್ರ ಹೋಗಿ ಖುದ್ದಾಗಿ ಹೇಳಿದ ಮೇಲೆ ಹಿಂದಿನ ಸಾರಿ ಸಾಲಿನಲ್ಲಿ ಐದು ಕಾಲ್ ಸಂಕ ಕೊಟ್ಟಿದ್ದರು, ಎರಡನೇ ಸರಿ 5 ಕೊಟ್ಟಿದ್ದರು. ಆದರೆ ಈ ಸರಿ 234 ಕಾಲ್ ಸಂಕ ಕೊಟ್ಟಿದ್ದಾರೆ. ಇದು ದಾಖಲೆ, ಯಾರೂ ಕೊಡ್ಲಿಕ್ಕಾಗಲ್ಲ. ಇಡೀ ತಾಲೂಕಿನ ಹೊಸನಗರ ತಾಲೂಕಿನ ಎಲ್ಲ ಭಾಗದಲ್ಲಿ ಯಾರ್ಯಾರು ನನಗೆ ಅರ್ಜಿ ಕೊಟ್ಟಿದ್ರು ಅಷ್ಟಿಗೂ ನಾವು ಕೊಟ್ಟಿದ್ದೀವಿ. ಮತ್ತು ಅರ್ಜಿ ಕೊಡ್ನಲ್ದರಿಗೂ ಹೊಸದಾಗಿರುವಂಥದ್ದನ್ನು ನಾವು ಮಾಡಿದ್ದೀವಿ. ಇದು ಬಹುಶಃ ಈ ಥರ ಕಾಲ್ ಸಂಕಗಳನ್ನು ಯಾರೂ 5 ವರ್ಷದಲ್ಲೂ ಮಾಡೋಕ್ಕೆ ಸಾಧ್ಯ ಇರಲಿಲ್ಲ. ನಾನೂ ಮಾಡೋಕ್ಕೆ ಸಾಧ್ಯ ಇರಲಿಲ್ಲ. ಆದರೆ ನನಗೆ ಇವತ್ತು ಕೊಟ್ಟಿದ್ದ ಸಂತೋಷ ಇದೆ. ಆ ಭಾಗದ ಜನರಿಗೆ ಅದು ತೃಪ್ತಿ ಆಗುತ್ತಂತ ನಾನು ತಿಳ್ಕೊಂಡಿದ್ದೀನಿ. ಒಳ್ಳೆಯ ಒಂದು ಇದು ಕೊಟ್ಟಿದ್ದೀನಿ, ಎಲ್ಲರಿಗೂ ಕೇಳಿದವರಿಗೆಲ್ಲ ಕೊಟ್ಟಿದ್ದೀವಿ. ಒಂದು ಕಾಲ್ ಸಂಕ ಪಾಪ ಭಾಳ ವರ್ಷದಿಂದ ನಡೆಯೋಕ್ಕಾಗದೆ ಓಡಾಡೋಕ್ಕಾಗದಿರುವಂಥದ್ದು ಕಾಲ್ ಸಂಕ ಒಂದೇ ಅಲ್ಲ, ಅದ್ರ ಜೊತೆ ಸೇತುವೆನೂ ಕೊಟ್ಟಿದ್ದೀವಿ. ಸಣ್ಣ ಸಣ್ಣ ಸೇತುವೆ, ಪಿಕಪ್ಪು, ಸಣ್ಣ ಸಣ್ಣ ಸೇತುವೆಗಳು 10 ಲಕ್ಷ, 15 ಲಕ್ಷ, 20 ಲಕ್ಷವರೆಗೆ ಸೇತುವೆನೂ ಕೊಟ್ಟಿದ್ದೀವಿ. ಅದ್ರ ಜೊತೆ ಕಾಲ್ ಸಂಕನೂ ಕೊಟ್ಟಿದ್ದೀವಿ. ಇದು ಆ ಭಾಗದ ಜನರಿಗೆ ಭಾಳಷ್ಟು ಜನರು ಖುಷಿಯಾಗಿದ್ದಾರೆ. ಸರ್, ನಮಗೆ ಒಂದು ಓಡಾಡೋಕ್ಕೆ ಇಷ್ಟು ವರ್ಷ ಇರಲಿಲ್ಲಲ್ಲ, ಈಗ ಒಂದು ಕಾಲ್ ಸಂಕ ಸಿಕ್ಕಿದೆ ಅಂತ ಹೇಳಿ ಅದು ಕೊಟ್ಟಿದ್ದು ನನಗೆ ಖುಷಿಯಾಗಿದೆ. ಅದಕ್ಕೆ ಅಭಿನಂದನೆ ಸಲ್ಲಿಸ್ತೀನಿ.
ಪಕ್ಷದವರು ಅಭಿವೃದ್ಧಿ ಆಗಿಲ್ಲ ಆಗಿಲ್ಲ ಅಂತಿದ್ರು. ಈಗ ನಿಮಗೆ ಮುಖ್ಯಮಂತ್ರಿಗಳು ಈಗಾಗಲೇ 50 ಕೋಟಿನ ಎಕ್ಸ್ಟ್ರಾ ಕೊಡ್ತಾ ಇದ್ದಾರೆ. ಅದು ಅವ್ರಿಗೆ ಏನು ಹೇಳ್ತೀರಾ ಸರ್?
ರಸ್ತೆ ಬೇರೆ ಕೊಟ್ಟಿದ್ದಾರೆ, ಅದು ನಾನು ಇವಾಗ ಹೇಳಲ್ಲ, ಅದು ಆರ್ಡರ್ ಬಂದಮೇಲೆ ಹೇಳ್ತೀನಿ. ರಸ್ತೆಗೆ ಬೇರೆ ಕೊಟ್ಟಿದ್ದಾರೆ, ಇದು ಆರ್ಡರ್ ಆಗಿದೆ. ಅದರಿಂದ ಇದಕ್ಕೆ 50, ಇದು ಏನು 50 ಕೋಟಿ ಕೊಟ್ಟಿದ್ರು ಕಾಲ್ ಸಂಖ್ಯೆಗೆ, ಅದ್ರದ್ದು ಮಾತ್ರ ನಾನು ಹೇಳಿದ್ದೀನಿ. ಈಗ ಸ್ಪೆಷಲ್ ಗ್ರ್ಯಾಂಟ್ ಅಂತ ಹೇಳಿ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ, ಅದು 50 ಕೋಟಿ ಬರ್ತಾ ಇದೆ. ಅದು ರಸ್ತೆಗಳಿಗೆ ಮಾತ್ರ, ಬೇರೆ ಅದಕ್ಕೆಲ್ಲ. ಅದನ್ನು ಆಮೇಲೆ ಹೇಳ್ತೀನಿ, ಈಗ ಹೇಳಲ್ಲ ಅಂತ ಹೇಳ್ತಾರ ಅವ್ರು. ಯಾವಾಗಲೂ ಇಲ್ಲ ಅಂತಲೇ ಹೇಳೋದಲ್ವಾ, ಅವ್ರು ಹೇಳ್ಕೊಳ್ಳಿ ಬಿಡಿ, ನಾವು ಮಾಡಿ ತೋರಿಸ್ತೀನಿ ಅದು ಏನಂದ್ರೆ ಅಲ್ವಾ. ಇನ್ನೂ 3 ವರ್ಷ ಇದೆ, ವಿರೋಧ ಪಕ್ಷದವ್ರಿಗೆ ಹೇಳಿ, ಇನ್ನೂ 3 ವರ್ಷ ಇದೆ, ಕಾದು ನೋಡಿ, ಆಮೇಲೆ ಏನಂತ ತೋರಿಸ್ತೀನಿ ನಾನು. ಬೇಳೂರು ಏನನ್ನೋದನ್ನ ತೋರಿಸ್ಕೊಡ್ತೀನಿ. ಇನ್ನೂ 3 ವರ್ಷ ಇದೆ, ಅವ್ರು ಏನು ಅಷ್ಟು ತಲೆ ಕೆಡ್ಸ್ಕೊಳ್ಳೋದು ಬೇಡ. ಏನು ಮಾಡಬೇಕು ಎಲ್ಲ ನನಗೆ ಗೊತ್ತಿದೆ. ನಿಮಗೆಲ್ಲ ಈ ಭಾಗದ ಜನರಿಗೆ ಏನೇನು ಕೊಡಬೇಕಾದನ್ನ ಎಲ್ಲವನ್ನು ಕೊಡಲಿಕ್ಕೆ ವ್ಯವಸ್ಥೆ ನಾನು ಮಾಡಿಕೊಡ್ತೀನಿ. Thank you.